ಗುಡ್ ನ್ಯೂಸ್ ಏನಂದರೆ ಅಲ್ಲಿ ರಿಯಾಲಿಟಿ ಶೋಗೆ ಸೆಲೆಕ್ಟ್ ಆಗಿದ್ದಾನೆ ಇವಾಗ ಅದು ಒಂದು ತ್ರೀ ಫೋರ್ ಮಂತ್ಸ್ ಆಚೆ ಹೋಗ್ಬೇಕಾಗತ್ತೆ ಇಂಡಿಯಾ ಬಿಟ್ಟು ಆಚೆನೋ ಇಲ್ಲ ಇಂಡಿಯಾ ಒಳಗೆ ಮಾಡ್ತಾರೋ ಗೊತ್ತಿಲ್ಲ ಆಚೆ ಅದು ಶೂಟ್ಗೆ ಹೋಗ್ಬೇಕಾಗತ್ತೆ ಅವಾಗ ಏನಂದರೆ ಓದ್ತಾ ಇದ್ರೆ ಅವಾಗ ಕಳ್ಸೋಕ್ಕೆ ಹೊಟ್ಟೆ ಉರಿಯುತ್ತೆ ಅವ್ನು ಇದ್ದಾನೆ ಅಯ್ಯೋ ಹೆಂಗಪ್ಪ ಕಾಲೇಜ್ನ ಲೈಫ್ ಹಾಳು ಮಾಡಿಬಿಟ್ಟು ಕಳಿಸೋದು ಅಂತ ಇವಾಗ ಅವನಾಗೋನೇ ಫೇಲ್ ಆದ ಫೋರ್ ಸಬ್ಜೆಕ್ಟು ಆ ಖುಷಿಗೆ ಇವಾಗ ನಾನು ಎಲ್ಲಿ ಬೇಕಾದ್ರೂ ಬಿಡ್ಬೋದು ಅನ್ನೋ ಈಗ ರಿಯಾಲಿಟಿ ಶೋಗೂ ಕಳಿಸ್ತಾ ಇದ್ದೀನಿ ಅದರಿಂದ ಬರ್ತಿದ್ದಂಗೆ ಅನುಪಮ್ ಕೇರ್ದು ಆ್ಯಕ್ಟಿಂಗ್ ಕ್ಲಾಸ್ ಬಾಂಬೆಗೆ ಹಾಕ್ಬಿಟ್ಟು ಟ್ರೈನಿಂಗ್ ಮಾಡಿ ಅದೆಲ್ಲ ಆಗ್ತಿದ್ದಂಗೆ ಅಂದರೆ ಒಂದೊಂದು ಸ್ಟೇಜ್ ಫಿಯರ್ ಅನ್ನೋದು ಇದೆ ಅದೆಲ್ಲ ಈಗ ರಿಯಾಲಿಟಿ ಶೋಗೆ ಹೋದ್ರೆ ಒಟ್ಟೋಗುತ್ತೆ ಅದಾಗಿ ಆಚೆ ಬರ್ತಿದ್ದಂಗೆ ನಾನು ಒಂದು ಸಿಕ್ಸ್ ಮಂತ್ಸ್ ಅಲ್ಲಿ ಕೋರ್ಸ್ ಮಾಡಿಸ್ಬಿಟ್ಟು ಆಮೇಲೆ ಅವ್ನ ಕನ್ನಡ ತೆಲುಗು ಆಮೇಲೆ ಹಿಂದಿ ಮೂರು ಅಲ್ಲಿ ಅವನ್ನ ದೊಡ್ಡ ಮಟ್ಟದಲ್ಲಿ ಲಾಂಚ್ ಸರ್ ನೀವು ಅಂದ್ರೆ ಇಂಡಿಯಾದ ಟಾಪ್ ಟು ಹೀರೋನಾಗಿ ಆಗಿ ಮಾಡ್ತೀನಿ ಅಂತ ಹೇಳಿದ್ರಿ ಈಗ ರಿಯಾಲಿಟಿ ಶೋ ಕಳಿಸ್ತಿರೋದು ರೀಸನ್ ಏನಕ್ಕೆ ಸೆಲೆಕ್ಟ್ ಆಗಿದ್ದಾನೆ ಸರ್ ಅದಕ್ಕೆ ಅದರಲ್ಲಿ ಸ್ವಲ್ಪ ಜನ ನನಗೆ ಪರಿಚಯ ಇದ್ದರು ಆಡಿಷನ್ ಇತ್ತು ಆರ್ನೂರ ಲೈಟ್ ಮಾಡಿ ಅದೇ ಇಂಡಿಯಾದ ಟಾಪ್ ಮಗನ ಅಂತ ಹೇಳಿದ್ರಿ ರಿಯಾಲಿಟಿ ಶೋಗೆ ಕಳಿಸ್ತಿರೋ ರೀಸನ್ ಏನು ಅಂತ ಸರ್ ಈಗ ನಾನು ಒಂದು ನ್ಯೂಸ್ ಮಾಡ್ತೀನಿ ಅಂತ ಅಂದಿದ್ದೆ ತೊಳೆದ್ಬಿಟ್ಟೆ ನ್ಯೂಸ್ ಮಾಡಿದೆ ಆಮೇಲೆ ಈಗ ಮಗ ಫೇಲ್ ಆದ್ರೆ ಪಾರ್ಟಿ ಕೊಡಿಸಿದ ಅವತ್ತಿ ಒಂದು ಎಕ್ಸಾಮ್ ಇನ್ನು ಬರೀತಾ ಇದ್ದ ಆ ಟೈಮ್ ಅಲ್ಲೇ ಹೇಳಿದ್ದೆ ಫೇಲ್ ಆಗಿದಕ್ಕೆ ಒಂದು ಪಾರ್ಟಿ ಕೊಡಿಸ್ತಾ ಇದ್ದೀನಿ ಅಂದರೆ ಮಗನ ಇಂಡಿಯಾಗೆ ನಂಬರ್ ಟು ಹೀರೋ ಮಾಡ್ತೀನಿ ಅಂದರೆ ನಾನು ಹೇಳಿದ್ದೆಲ್ಲ ಮಾಡ್ತಾ ಇದ್ದೀನಿ ಅಂದರೆ ಅದನ್ನು ನನ್ನ ಕೈಲಿ ಮಾಡೋ ಕೆಪಾಸಿಟಿ ಇಲ್ಲ ಅಂತಾನೆ ಸರ್ ಸರ್ ನಾನೊಂದು ಇರುವೆ ಅಷ್ಟು ಈಸಿಯಾಗಿ ಅವನ್ನ ನಂಬರ್ ಟು ಹೀರೋ ಇಂಡಿಯಾಗೆ ಮಾಡ್ತೀನಿ ಸರ್ ಎಲ್ಲರೂ ಅರಸಾಸ ಮೆಟ್ಲತ್ತಿ ತುಳಿದು ಸೈಕಲ್ ತುಳಿದಿ ಎಲ್ಲ ಮಾಡಿದ್ರು ಅಲ್ಲೇ ಇರ್ತಾರೆ ನಾನು ಚುಟ್ಕಿ ಹೊಡೆಯೋಂಗೆ ಸರ್ ಇವತ್ತು ನೈಟೇ ನಾಳೆಯಿಂದ ಒಂದು ಸೆಲೆಬ್ರಿಟಿ ಆಗಿರ್ತಾನೆ ಸರ್ ಅದು ರಿಯಾಲಿಟಿ ಶೋ ಆಮೇಲೆ ಹೋಗ್ತಾನೆ ಅದಕ್ಕಿಂತ ಮುಂಚೆ ಬರೀ ಒಂದು ಫೇಲ್ ಆಗಿದ್ದ ಪಾರ್ಟಿಲಿ ಒಂದು ಸೆಲೆಬ್ರಿಟಿ ಆಗಿರ್ತಾನೆ ಒಂದು ಕೊರಿಯನ್ದು ತೈ ಪಾರ್ಟಿ ಅಂತ ಒಂದು ಪಬ್ಬಲ್ ನಡೀತಾ ಇದೆ ಅಲ್ಲಿ ಇವನ್ನ ಚೀಫ್ ಗೆಸ್ಟ್ ಕರೆದಿದ್ದಾರೆ ಕೊರಿಯನ್ ಸಿಂಗರ್ ವಿ ಸಿಂಗರ್ ಬಿ ಟಿ ಎಸ್ ಸಿಂಗರ್ ಅಂತಾರೆ ಅವನ ತರ ಇದಾನೆ ಅಂದ್ಬಿಟ್ಟು ಕೊರಿಯನ್ ಸಿಂಗರ್ ತರ ಇವ್ನ ಚೀಫ್ ಗೆಸ್ಟ್ ಆಗಿ ಆಗ್ಲೇ ಐವತ್ ಸಾವಿರ ರೂಪಾಯಿ ಹತ್ತೊಂಬತ್ತು ವರ್ಷ ಹುಡುಗ ಐವತ್ತು ಸಾವಿರ ರೂಪಾಯಿಗೆ ಒನ್ ಅವರ್ಗೆ ಇವ್ರು ಬಂದು ಆ ಪಾರ್ಟಿಗೆ ಬಂದು ಅಟೆಂಡ್ ಮಾಡ್ಬಿಟ್ಟು ಹೋಗ್ಬೇಕು ಅಂದ್ರೆ ಆ ತರ ಕಾಣಿಸ್ತಾನೆ ಅನ್ಬಿಟ್ಟು ಕೊರಿಯನ್ ಪಾರ್ಟಿ ಅದು ಅಂದ್ರೆ ಎಲ್ಲ ಚೈನೀಸ್ ಅವರೇ ಇರ್ತಾರೆ ಅವತ್ತು ವೆಗ್ನಷ್ಟೇ ಅದೂ ನಿಮ್ಗೆಲ್ಲ ಇನ್ವೈಟ್ ಮಾಡ್ತೀನಿ ಅವತ್ತು ಬನ್ನಿ ಅವತ್ತು ಇವನೇ ಹೈಲೈಟ್ ಆಗಿರ್ತಾನೆ ಇವನೇ ಮೇನ್ ಹೀರೋ ಆಗಿರ್ತಾನೆ ಇವನೇ ಚೀಫ್ ಗೆಸ್ಟ್ ಆಗಿರ್ತಾನೆ